ಒಂದಾನೊಂದು ಊರಿನಲ್ಲಿ ರಾಜು ಎಂಬ ವ್ಯಕ್ತಿ ಇರುತ್ತಾನೆ. ರಾಜು ಸಿಟಿಯಲ್ಲಿ ಚೆನ್ನಾಗಿ ಓದಿಕೊಂಡು ಹಳ್ಳಿಗೆ ಬರುತ್ತಾನೆ. ರಾಜುವಿಗೆ ತಂದೆ ಇರುವುದಿಲ್ಲ, ತಾಯಿ ಗಂಗಮ್ಮ ಮಾತ್ರ ಇರುತ್ತಾಳೆ. ಗಂಗಮ್ಮ ರಾಜುವಿಗೆ ಮದುವೆ ಮಾಡಲು ನಿರ್ಧಾರ ಮಾಡುತ್ತಾಳೆ. ಹೆಣ್ಣು ನೋಡಲು ಗಂಗಮ್ಮ ಬ್ರೋಕರ್ ರಾಮಪ್ಪನಿಗೆ ಹೇಳುತ್ತಾಳೆ. ಆದರೆ ರಾಜುವಿಗೆ ಯಾವ ಹೆಣ್ಣು ಸಿಗುವುದಿಲ್ಲ. ಕೊನೆಗೆ ಗಂಗಮ್ಮ ದೇವರ ಹತ್ತಿರ ಹರಕೆ ಮಾಡುತ್ತಾಳೆ. ಕೊನೆಗೆ ಒಂದು ಹೆಣ್ಣು ರಾಜುವಿಗೆ ಸಿಗುತ್ತಾಳೆ. ಅವಳ ಹೆಸರು ಲಲಿತಾ. ಒಂದು ವರ್ಷದವರೆಗೂ ಸಂಸಾರ ಚೆನ್ನಾಗೇ ಇತ್ತು. ಆದರೆ ಒಂದು ದಿವಸ ಗಂಗಮ್ಮ ಅನಾರೋಗ್ಯದಿಂದ ಹಾಸಿಗೆ ಮಲಗಬೇಕಾಯಿತು. ಅವತ್ತಿನಿಂದ ಲಲಿತಾ ಅತ್ತೆ ಗಂಗಮ್ಮನನ್ನು ನೋಡುವ ರೀತಿ ಬೇರೆಯಾಗಿರುತ್ತದೆ. ಒಂದು ದಿವಸ ಲಲಿತಾ ತಾಯಿ ಲಲಿತಮ್ಮ ಫೋನ್ ಮಾಡಿ, ನಿಮ್ಮ ಅತ್ತೆಯವರನ್ನ ಆಚೆ ಹಾಕು, ಆಗ ನೀನು ಮತ್ತು ನಿನ್ನ ಗಂಡ ಸಂತೋಷವಾಗಿ ಇರಬಹುದು ಎಂದು ಹೇಳುತ್ತಾಳೆ. ಲಲಿತಾ ತಾಯಿ ಸರಿ ಹಾಗೆ ಮಾಡುತ್ತೇನೆ ಎಂದು ಹೇಳಿ ಫೋನ್ ಇಡುತ್ತಾಳೆ. ಮಾರನೇ ದಿನ ಲಲಿತಾ ರಾಜುವಿಗೆ, ನೋಡಿ ನಿಮ್ಮ ತಾಯಿ ಹತ್ತಿರ ನಾನು ಇರುವುದಕ್ಕೆ ಆಗುತ್ತಿಲ್ಲ, ಅದಕ್ಕೆ ನಿಮ್ಮ ತಾಯಿಯನ್ನು ಎಲ್ಲಾದರೂ ಬಿಟ್ಟು ಬನ್ನಿ, ಇಲ್ಲವಾದರೆ ನಾನು ತವರು ಮನೆಗೆ ಹೋಗುತ್ತೇನೆ ಎಂದು ಲಲಿತಾ ಗಲಾಟೆ ಮಾಡುತ್ತಾಳೆ. ಆಗ ರಾಜು ಸರಿ, ನಾನು ನನ್ನ ತಾಯಿಯನ್ನು ಎಲ್ಲಾದರೂ ಬಿಟ್ಟು ಬರುತ್ತೇನೆ ಎಂದು ಹೇಳುತ್ತಾನೆ. ಗಂಗಮ್ಮನನ್ನು ಕರೆದುಕೊಂಡು ಕಾಡಿನ ಒಳಗಡೆ ಹೋಗುತ್ತಾನೆ. ಹೋಗುವುದಕ್ಕೆ ಮುಂಚೆ ರಾಜು ತನ್ನ ತಾಯಿಗೆ ಬನ್ ಪ್ಯಾಕ್ ತೆಗೆದುಕೊಡುತ್ತಾನೆ. ಕಾಡಿನ ಹೋಗುವಾಗ ಕಾಡಿನ ಉದ್ದಕ್ಕೂ ಬನ್ ಪೀಸ್ ಮಾಡಿ ಹಾಕುತ್ತಾಳೆ. ಕಾಡಿನ ಮಧ್ಯಕ್ಕೆ ರಾಜು ಮತ್ತು ಗಂಗಮ್ಮ ಹೋದಾಗ ಗಂಗಮ್ಮ ಕೈಯಲ್ಲಿ ಬನ್ ಖಾಲಿಯಾಗಿರುತ್ತದೆ. ಆಗ ರಾಜು ಬನ್ ಯಾಕೆ ಪೀಸ್ ಮಾಡಿ ಬೀಸಾಕಿದೆ ಎಂದು ಕೇಳಿದಾಗ ಆಗ ಗಂಗಮ್ಮ, ಮಗ ನೀನು ನಿನ್ನೆ ರಾತ್ರಿ ನಿನ್ನ ಜೊತೆ ಹೆಂಡತಿ ಮಾತನಾಡಿದ್ದು ನಾನು ಕೇಳಿಸಿಕೊಂಡೆ. ಆಗ ನೀನು ನನ್ನ ಕಾಡಿನ ಒಳಗಡೆ ಬಿಟ್ಟು ಬರಲು ನಿರ್ಧಾರ ಮಾಡಿದೀಯಾ ಅಂತ ಗೊತ್ತಾಯಿತು. ಅದಕ್ಕೆ ಮಗ ಈಗ ಸಂಜೆಯಾಗಿದೆ, ನಾನು ಹಾಕಿರುವ ಬನ್ ಪೀಸ್ ಹುಡುಕಿಕೊಂಡು ಬೇಗ ಮನೆಗೆ ಸೇರಿಕೋ, ಇಲ್ದಂದ್ರೆ ಕಾಡು ಮೃಗಗಳು ನಿನ್ನ ಏನಾದರೂ ಮಾಡಬಹುದು, ಬೇಗ ಮನೆಗೆ ಹೋಗಿ ಸೇರಿಕೋ. ಈ ಮಾತನ್ನು ಕೇಳಿ ರಾಜು ಕಣ್ಣಲ್ಲಿ ನೀರು ಬರುತ್ತದೆ. ತನ್ನ ತಾಯಿ ಪ್ರೀತಿಯು ರಾಜುವಿಗೆ ಬುದ್ಧಿ ಕಲಿಸಿತು. ತನ್ನ ತಾಯಿಯನ್ನು ರಾಜು ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಅವತ್ತಿನಿಂದ ಗಂಗಮ್ಮ ಸಂಸಾರ ಹಾಲು ಜೇನುನಂತೆ ಇರುತ್ತದೆ. ಒಂದು ಮಾತು, ಹಾಲಿಗೆ ವಿಷ ಹಾಕಿದರೆ ಹಾಲು ಎಲ್ಲ ವಿಷ ಆಗುತ್ತದೆ. ಆದರೆ ತಾಯಿಗೆ ಎಷ್ಟೇ ಕಷ್ಟ ಕೊಟ್ಟರೂ ಮಗನ ಮೇಲೆ ಇರುವ ಪ್ರೀತಿ ಕಡಿಮೆಯಾಗುವುದಿಲ್ಲ.